ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಏನಂತ ಬೋಧಿಸಿದ? ಅಗ್ನಿ, ಬೆಳಕು, ಹಗಲು, ಶುಕ್ಲಪಕ್ಷ ಮತ್ತು ಉತ್ತರಾಯಣ ಈ ಕಾಲದಲ್ಲಿ ಪ್ರಯಾಣ ಮಾಡುವಂಥವನು ಬ್ರಹ್ಮಜ್ಞಾನಿಯಾದವನು ಬ್ರಹ್ಮನನ್ನೇ ಸೇರ್ತಾನೆ. ಅದೇ ಹೊಗೆ, ರಾತ್ರಿ, ಕೃಷ್ಣಪಕ್ಷ, ದಕ್ಷಿಣಾಯನ ಈ ಮಾರ್ಗದಲ್ಲಿ ಪ್ರಯಾಣ ಮಾಡುವಂಥ ಯೋಗಿಯು ಚಂದ್ರನ ಜ್ಯೋತಿಯವರೆಗೂ ಹೋಗಿ ಮತ್ತೆ ಪುನಃ ಈ ಲೋಕಕ್ಕೆ ಹಿಂದಿರುಗಿ ಬರ್ತಾನೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಮತ್ತೆ ಮುಂದುವರೆದು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ಶ್ಲೋಕಗಳಲ್ಲಿ ಏನನ್ನು ತಿಳಿಸ್ತಾನೆ ಅಂತ ನೋಡೋಣ. ಶುಕ್ಲಕೃಷ್ಣೇ ಗತಿ ಹ್ಯೇತೆ ಜಗತಃ ಶಾಶ್ವತೆ ಮತೆ ಏಕಯಾ ಯಾತನಾ ವೃತ್ತಿಂ ಅನ್ಯಯಾ ವರ್ತತೆ ಪುನಃ ಅಂತ ಹೇಳಿದರು. ಅಂದರೆ ಈ ಜಗತ್ತಿನಲ್ಲಿ ಶುಕ್ಲಪಕ್ಷ ಮತ್ತು ಕೃಷ್ಣ ಪಕ್ಷ ಅನ್ನುವಂಥ ಎರಡು ಮಾರ್ಗಗಳಿವೆ, ಎರಡು ಪಕ್ಷಗಳಿವೆ. ಈ ಮಾರ್ಗಗಳು ಶಾಶ್ವತವಾದವು. ಯಾವತ್ತಿಗೂ ಈ ಎರಡು ಮಾರ್ಗಗಳು ಶಾಶ್ವತವಾಗಿರುವಂಥವು. ಒಂದು ಮುಕ್ತಿಯನ್ನು, ಇನ್ನೊಂದು ಪುನರ್ಜನ್ಮವನ್ನು ಕೊಡುವಂಥದ್ದು. ಈ ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತೆ ಶುಕ್ಲಪಕ್ಷ ಮುಕ್ತಿಯನ್ನು ಕೊಡುವಂಥದ್ದು, ಕೃಷ್ಣ ಪಕ್ಷ ಪುನರ್ಜನ್ಮವನ್ನು ಕೊಡುವಂಥದ್ದು ಆಗಿರುತ್ತೆ ಅಂತ ಹೇಳಿದ್ರು. ಈ ಎರಡು ಪಕ್ಷಗಳು ಮರಣಿಸುವ ವಿಷಯದಲ್ಲಿ, ಮರಣ ಹೊಂದುವಂಥ ವಿಷಯದಲ್ಲಿ ಎರಡು ರೀತಿಯ ಫಲಗಳನ್ನು ಕೊಡುತ್ತೆ. ಒಂದು ಶಾಶ್ವತವಾದ ಬ್ರಹ್ಮನನ್ನು ಹೊಂದುವಂಥದ್ದು, ಇನ್ನೊಂದು ಪುನರ್ಜನ್ಮವನ್ನು ಹೊಂದುವಂಥದ್ದು ಅನ್ನುವಂಥ ಮಾಹಿತಿ ಹೇಳಿದ. ಮತ್ತೆ ಮುಂದುವರೆದು ನೈತೇ ಶ್ರುತಿ ಪಾರ್ಥ ಜಾನನ್ ಯೋಗಿ ಮುಹ್ಯತಿ ಕಶ್ಚನ ತಸ್ಮಾತ್ ಸರ್ವೇಷು ಕಾಲೇಷು ಯೋಗಯುಕ್ತೋ ಭವ ಅರ್ಜುನ ಅಂತ ಹೇಳಿದ ಕೃಷ್ಣ. ಅಂದರೆ ಹೇ ಪಾರ್ಥ, ಈ ಎರಡು ಮಾರ್ಗಗಳನ್ನು ಅರಿತಂಥ ಯಾವ ಯೋಗಿಯೂ ಕೂಡ ಮೋಹವಶವನಾಗುವುದಿಲ್ಲ. ಅವನು ಮೋಹವಶವನ್ನು ಆಗೋದಿಲ್ಲ, ಮೋಹಕ್ಕೆ ವಶನಾಗೋದಿಲ್ಲ ಅವನು. ಈ ಎರಡು ಮಾರ್ಗಗಳನ್ನು ಸರಿಯಾಗಿ ಅರಿತಂಥವನು. ಆದ್ದರಿಂದ ನೀನೂ ಕೂಡ ಯಾವಾಗಲೂ ಯೋಗಯುಕ್ತನಾಗಿ ಇರಬೇಕು ಅಂಥೇಳಿ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಯಾಕೆ ಅಂತಂದರೆ ಒಳ್ಳೆ ಉತ್ತಮವಾದ ಯೋಗಿಯಾದವನು ಪರಿಶುದ್ಧನಾಗಿದ್ದು ಅಂತ್ಯಕಾಲಕ್ಕೆ ಸದಾ ಸಿದ್ಧನಾಗಿರ್ತಾನೆ. ಅವನು ಕೊನೆಗೆ ಪ್ರಾಣ ಹೋಗುತ್ತೆ ಅನ್ನುವಂಥ ಸಮಯದಲ್ಲಿ ಭಯಭೀತನಾಗೋದಿಲ್ಲ. ಪ್ರಾಣ ಹೋಗುತ್ತೆ ಅನ್ನುವಂಥ ಯಾವುದೇ ಕ್ಲೇಶ ಅವನ ಮನಸ್ಸಿನಲ್ಲಿರೋಲ್ಲ. ಅವನು ಅದಕ್ಕೆ ಸದಾ ಸಿದ್ಧನಾಗಿರ್ತಾನೆ. ಅವನು ಪ್ರಪಂಚಕ್ಕೆ ಅಂಟಿಕೊಳ್ಳೋದೇ ಇಲ್ಲ. ಆ ರೀತಿಯಲ್ಲಿ ನೀನು ಯೋಗಯುಕ್ತನಾಗಿರಬೇಕು ಅಂತ ಶ್ರೀಕೃಷ್ಣ ಹೇಳಿದ. ಮತ್ತೆ ಮುಂದುವರೆದು ಈ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ವೇದೇಶು ಯಜ್ಞೇಶು ತಪಸ್ಸು ಚೈವ ದಾನೇಶು ಯತ್ಪುಣ್ಯಫಲಂ ಪ್ರತಿಷ್ಠಂ ಅತ್ಯೇತಿ ತತ್ಸರ್ವಮಿದಂ ವಿದಿತ್ವಾ ಯೋಗಿ ಪರಂ ಸ್ಥಾನಮುಪೈತಿ ಚಾದ್ಯಂ. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸೂಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಅಕ್ಷರಪರಬ್ರಹ್ಮಯೋಗೋ ನಾಮ ಅಷ್ಟಮೋಧ್ಯಾಯಃ ಅಂತ ಹೇಳಿ ಎಂಟನೇ ಅಧ್ಯಾಯ ಮುಕ್ತಾಯ ಆಗ್ತಾ ಇದೆ. ಕೊನೆಯ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾನೆ ಅಂದರೆ, ಇದರಲ್ಲಿ ಒಂದು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿಂಥದ್ದು, ಯೋಗಿಯಾದವನು ಈ ಶುಕ್ಲಪಕ್ಷ ಕೃಷ್ಣ ಪಕ್ಷಗಳ ವಿಷಯವನ್ನು ಮತ್ತು ಪ್ರಪಂಚಕ್ಕೆ ಅಂಟಿಕೊಳ್ಳದೆ ಹೊರಡೋದಕ್ಕೆ ಸಿದ್ಧನಾಗಿರುವಂಥ ಮನಸ್ತತ್ವವನ್ನು ಅರಿತಂಥ ಯೋಗಿ ವೇದ, ಯಜ್ಞ, ತಪಸ್ಸು, ದಾನಗಳಲ್ಲಿ ಹೇಳಿರುವಂಥ ಪುಣ್ಯಗಳನ್ನು ದಾಟಿ ಅತ್ಯುತ್ತಮವಾದಂಥ ಸ್ಥಾನವನ್ನು ಹೊಂದುತ್ತಾನೆ ಅಂತ ಹೇಳಿದ. ಅಂದರೆ ಈ ದಾನ, ತಪಸ್ಸು, ವೇದ ಪಾರಾಯಣ ಇವೆಲ್ಲವೂ ಇವಕ್ಕೆ ಫಲ ಇಲ್ವೇ? ಫಲ ಇದೆ, ಖಂಡಿತ ಫಲ ಇದೆ. ಆದರೆ ಆ ಫಲಾಪೇಕ್ಷೆಯಾಗಿ ಇವುಗಳನ್ನು ನಿರ್ವಹಿಸೋದ್ರಿಂದ ಅವನು ಶಾಶ್ವತವಾದ ಬ್ರಹ್ಮಲೋಕವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಇವೆಲ್ಲವನ್ನೂ ಕೂಡ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿರಬೇಕು ಅವನು. ಈ ದಾನ ಆಗಲಿ, ಯಜ್ಞ ಆಗಲಿ, ತಪಸ್ಸಾಗಲಿ, ಇವೆಲ್ಲವನ್ನೂ ಕೂಡ ಉತ್ತಮವಾದ ಯೋಗಿಯಾದವನು ತಪಸ್ಸು, ದಾನ ಇತ್ಯಾದಿಗಳಿಂದ ಪಡೆಯುವಂಥ ಪುಣ್ಯ ಫಲ ಏನಿದೆಯೋ ಅದಕ್ಕೆ ಅದಕ್ಕಿಂತ ಉನ್ನತವಾದಂಥದ್ದನ್ನು ಅವನು ಪರಮ ಪದವಿಯನ್ನು ಪಡಿತಾನೆ. ಇವುಗಳಿಂದ ಬರುವಂಥದ್ದು ಶ್ರೇಷ್ಠವಾದಂಥ ಪದವಿ ಅಲ್ಲ. ಇವು ಮತ್ತೆ ಭೂಲೋಕಕ್ಕೆ ವಾಪಸ್ ಬರುವಂಥವು ಹಿಂದಿರುಗಿ. ಆದರೆ ಇವೆಲ್ಲವನ್ನೂ ದಾಟಿ ಫಲಾಪೇಕ್ಷೆ ಇಲ್ಲದೆ ಮಾಡುವಂಥ ಯೋಗಿ ಅವನು ಅನನ್ಯವಾದ ಚಿತ್ತದಿಂದ ಭಗವಂತನನ್ನು ಧ್ಯಾನಿಸುವುದರ ಮೂಲಕ ಅವನು ಪರಮ ಪದವಿಯನ್ನು ಪಡೀತಾನೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ದ. ಮತ್ತು ಈ ಎಂಟನೇ ಅಧ್ಯಾಯದಲ್ಲಿ ಈ ವಿಚಿ ವಿಷಯಗಳು ಅಕ್ಷರ ಪರಬ್ರಹ್ಮ ಯೋಗ. ಅಕ್ಷರ ಅಂದರೆ ದೈವಕ್ಕೆ ಸಮಾನವಾದಂಥದ್ದು, ಪರಬ್ರಹ್ಮ ಅಂದರೆ ಏನು? ಬ್ರಹ್ಮ ಅಂದ್ರೇ ಜ್ಞಾನ, ಅದರಲ್ಲಿ ಪರಬ್ರಹ್ಮ ಅನ್ನುವಂಥ ಒಂದು ಸ್ಥಾನವನ್ನು ಪಡೆಯುವಂಥ ಮಾಹಿತಿ ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.